ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ನೋಡ್ತಿದ್ದಂಥ ಆ, ನಟಿ ಇನ್ನಿಲ್ಲ ಅಂತ ಕೂಡ ಹೇಳ್ಬೋದು. ಹೌದು, ಆ, ಭಾಗ್ಯಳ ತಾಯಿಯ ಪಾತ್ರದಲ್ಲಿ ಕಾರ್ಯನಿರ್ವಹಿಸಿದಂಥ ನಟಿ ಸುನಂದ ಅವರು ಏನಿಲ್ಲ ಅಂತಲೇ ಹೇಳ್ಬೋದು. ಆದರೆ ಏನಿದ್ರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಭಾಗ್ಯಲಕ್ಷ್ಮಿ ಸೀರಿಯಲಲ್ಲಿ ಭಾಗ್ಯಳ ತಾಯಿಯಾಗಿ ಸುನಂದ ಅವರು ಪಾತ್ರವನ್ನು ನಿರ್ವಹಿಸುತ್ತಿದ್ದರು. ಇವರ ರಿಯಲ್ ಹೆಸರು ಸುನೀತಾ ಶೆಟ್ಟಿ ಅಂತ. ಇನ್ನು ಸುನೀತಾ ಶೆಟ್ಟಿ ಅವರು ನಿನ್ನೆ ಪಾತ್ರದಲ್ಲಿ ಅಂತ್ಯ ಆಗಿರೋದು ನೀವೆಲ್ಲ ಸೀರಿಯಲಲ್ಲಿ ನೋಡಿರ್ತೀರ. ಹಾಗಾದರೆ ಮತ್ತೆ ಹೋಗಿ ಮತ್ತೆ ಬರ್ತಾರೆ ಅಂತ ಅಂದುಕೊಂಡಿದ್ರೆ ಅದು ಸುಳ್ಳಾಗಿದೆ ಸ್ನೇಹಿತರೆ. ಯಾಕೆಂತಂದರೆ ಅವ್ರು ಇನ್ನಿಲ್ಲ ಅಂತಲೇ ಇಲ್ಲಿ ಹೇಳ್ಬೋದು ಸೀರಿಯಲ್ನಲ್ಲಿ. ಇನ್ನು ಅವರ ಮಗಳಿಗೆ ಅಮೆರಿಕದಲ್ಲಿ ಕೊಟ್ಟು ಮದುವೆ ಮಾಡಿದ್ದಾರೆ. ಸದ್ಯ ಅವ್ರ ಮಗಳ ಮನೆಗೆ ಹೋಗಿ ಭಾಳ ವರ್ಷಗಳೇ ಆಗಿದೆಯಂತೆ. ಅದೇ ಕಾರಣಕ್ಕಾಗಿ ಮಗಳ ಮಗಳ ಮನೆಗೆ ಹೊರಟಿದ್ದಾರೆ. ಇನ್ನು ಮಗಳ ಮನೆಗೆ ಹೋಗ್ತಿರೋದು ಅಮೆರಿಕಕ್ಕೆ ಬರೋಬ್ಬರಿ ಆರು ತಿಂಗಳ ಕಾಲ ವೀಸಾವನ್ನು ಆಕ್ಟಿವ್ ಮಾಡಿಸಿದ್ದಾರೆ. ಇದೇ ಕಾರಣಕ್ಕಾಗಿ ಇನ್ನು ಆರು ತಿಂಗಳ ಕಾಲ ಅಮೆರಿಕದಲ್ಲಿ ತಮ್ಮ ಮಗಳ ಮನೆಯಲ್ಲಿ ಇರಲಿದ್ದಾರೆ. ಈ ಕಾರಣದಿಂದಾಗಿ ಅವರು ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಭಾಗ್ಯಳಿಗೆ ದೊಡ್ಡ ಮ- ಬಹುದೊಡ್ಡ ಸಪೋರ್ಟ್ ಆಗಿದ್ದಂಥ ಸುನಂದ ಅವರು, ಅಂದರೆ ಅಲಿಯಾಸ್ ಸುನೀತಾ ಶೆಟ್ಟಿ ಅವರು ಇನ್ನಿಲ್ಲವಾಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಸದ್ಯಕ್ಕೆ ಭಾಗ್ಯಲಕ್ಷ್ಮಿ ಮಾತ್ರವಲ್ಲದೆ ಯಾವುದೇ ಸೀರಿಯಲ್ನಲ್ಲೂ ಕೂಡ ಇನ್ನು ಆಕ್ಟಿವ್ ಆಗಿರೋದಿಲ್ಲ ಅಂತಲೇ ಹೇಳ್ಬೋದು. ಇದೇ ಕಾರಣಕ್ಕೆ ಇನ್ನು ಅಮೆರಿಕ ಹೋಗ್ತಿದ್ದಾರೆ. ಅಮೆರಿಕದಲ್ಲಿ ಆರು ತಿಂಗಳಿರ್ಬೋದು ಅಥವಾ ಪರ್ಮನೆಂಟಾಗಿ ಇನ್ನು ಅಲ್ಲೇ ಉಳ್ಕೋಬೋದು ಅಂತ ಕೂಡ ಹೇಳಲಾಗಿದೆ. ಇದೇ ಕಾರಣಕ್ಕೆ ಸೀರಿಯಲಿಂದ ಹೊರ ಬಂದಿದ್ದಾರೆ. ಕಣ್ಣೀರು.